ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ನಿಮಗೆ ನಾನು ವಿಶೇಷವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಕೊಡ್ತೀನಿ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ, ಅಂದರೆ ಕೋವಿಡ್ ಸ್ಟಾರ್ಟ್ ಆಗಿದ್ದಕ್ಕಿಂತ ಸ್ವಲ್ಪ ಮುಂಚೆ, ಎಲ್ಲರ ಜೀವನ ತುಂಬ ಚೆನ್ನಾಗಿತ್ತು, ಅನುಕೂಲಕರವಾಗಿ ಆನಂದಕರವಾಗಿತ್ತು. ಒಂದಷ್ಟು ಜನ ಕಷ್ಟಪಡೋರು ಇವತ್ತಿನ ತನಕನೂ ಕಷ್ಟಪಡ್ತಾನೇ ಇದ್ದಾರೆ. ಅವರಿಗೆಲ್ಲ ಒಂದಷ್ಟು ಮಂತ್ರಗಳನ್ನ ಕೊಟ್ಟು ಜೀವನದಲ್ಲಿ ಒಂದು ಒಳ್ಳೆಯ ಒಂದು ಅಭಿವೃದ್ಧಿ ಆಗಿ ಅಂತ ಹೇಳಿ ಮಂತ್ರದೀಕ್ಷೆಯನ್ನು ಕೊಟ್ಟಿದ್ದೀನಿ. ಅವರೆಲ್ಲ ತುಂಬ ಚೆನ್ನಾಗಿ ಅನುಕೂಲವಾಗಿದ್ದಾರೆ. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ನಾವು ಒಂದು ಮಧ್ಯಾಹ್ನ ಊಟ ಆದಮೇಲೆ ಒಂದು ಪಾರ್ಕಲ್ಲಿ ಹೋಗಿದ್ವಿ. ಆ ಪಾರ್ಕಲ್ಲಿ ಒಬ್ಬರು ವೃದ್ಧರು ಬಂದು ಕೂತಿದ್ರು. ಕೂತಿದ್ರೆ ನಾವು ಸುಮ್ಮನೆ ಕೂತ್ಕೊಂಡಿದ್ದೀವಿ, ಅವರು ಕೂತಿದ್ರು, ಇಬ್ಬರು ಮಾತಾಡ್ತಾ ಇರಲಿಲ್ಲ. ಸುಮಾರು ಒಂದು ಇಪ್ಪತ್ತು ನಿಮಿಷ ಆಯಿತು. ಇಪ್ಪತ್ತು ನಿಮಿಷ ಆದಮೇಲೆ ನಿಮ್ಮದು ಕಾಫಿ ಆಯಿತಾ ಅಂತ ಕೇಳಿದರು. ನನಗೆ ಒಂಥರ ಸಂತೋಷವಾಯಿತು, ದೊಡ್ಡವರು ಬಂದು ಹಿಂದೆ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಿಸ್ತಾ ಇದ್ದಾರಲ್ಲ, ನಾನು ಯಾಕೆ ಮಾತಾಡಿಲ್ಲ ಅಂತ ಹೇಳಿದ್ರೆ ಅವ್ರ ಪಾಪ ಡಿಸ್ಟರ್ಬ್ ಆಗಬಾರ್ದು, ಅವ್ರು ಏನೋ ಒಂದು ಸುಸ್ತಾಗಿ ಕೂತ್ಕೊಂಡಿರ್ತಾರೋ ಏನೋ ಪಾಪ ವೃದ್ಧರು, ಅವರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಕೂತಿದ್ದೆ. ಅವ್ರು ಕೇಳಿದ ತಕ್ಷಣ ನಂಗೆ ಖುಷಿ ಆಯಿತು. ಆಯಿತು ಸ್ವಾಮಿ, ನಮ್ಮದು ಕಾಫಿ ಆಯಿತು ಅಂತ. ಏನು ಮಾಡ್ಕೊಂಡಿದ್ದೀರಾ ನೀವು, ನಿಮ್ಮನ್ನೆಲ್ಲ ನೋಡ್ದಂಗಿದೆಯಲ್ಲ ನಾನು ಅಂದರು. ಸಣ್ಣ ಪುಟ್ಟ ನಾವು ಸ್ವಲ್ಪ ಮಾಹಿತಿಗಳನ್ನ ಒಂಚೂರು ಒಂದಷ್ಟು ಜ್ಞಾನವನ್ನು ಕೊಡ್ತಾ ಇರ್ತೀವಿ. ಸ್ವಲ್ಪ ಕ್ಲಾಸ್ಗಳು ನಡೀತಾ ಇದೆ. ಯೂಟ್ಯೂಬ್ ಒಂದು ಚಾನಲ್ ಇದೆ ನಮ್ಮದೇನೆ, kannada astro media ಅಂತ, ಅದರಲ್ಲೂ ಕೂಡ ನಾವು ಕೆಲವು ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ ಅಂತ. ಹೌದಾ, ನಾನು ಅದೇ ಎಲ್ಲೋ ನೋಡಿದಾಗಿದೆ ನಿಮ್ಮನ್ನು, ನೀವು ತುಂಬ ಚೆನ್ನಾಗಿ ಒಂದು ಈ ಒಂದು ಸಬ್ಜೆಕ್ಟಲ್ಲಿ ಪರಿಣಿತಿಯನ್ನು ಪಡ್ಕೊಂಡಿದ್ದೀರಾ ಅಂತ ಕೇಳಿದರು. ತಕ್ಕ ಮಟ್ಟಿಗೆ, ಯಾಕಂದರೆ ನಾವು ತುಂಬ ಅತಿ ದೊಡ್ಡ ವಿದ್ವಾಂಸನ ಅಂತ ಎಲ್ಲೂ ಹೇಳ್ಕೊಳ್ಳಲ್ಲ, ಹಾಗಾಗಿ ತುಂಬ ಏನೋ ಒಂದು ತಕ್ಕ ಮಟ್ಟಿಗೆ ಪಡ್ಕೊಂಡಿದ್ದೀವಿ ಅಂತ ಹೇಳಿದೆ. ಹಾಗಾದರೆ ನಾನು ಒಂದು ವಿಚಾರ ಕೇಳ್ತೀನಿ ನಿಮಗೆ, ನೀವು ಕರೆಕ್ಟಾಗಿ ಆನ್ಸರ್ ಮಾಡೋದಾದರೆ ನನಗೆ ಇದು ಬಹಳ ಸಹಾಯ ಆಗುತ್ತೆ, ಜೊತೆಗೆ ನಾನು ನಿಮಗೆ ಒಂದಷ್ಟು ಅನುಕೂಲವನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ರು ಅವರು. ನಾನು ಏನು ಅನುಕೂಲ ಮಾಡಿಕೊಡ್ತಾರೆ ಏನು ಎತ್ತ ಕೇಳಿಲ್ಲ, ಪಾಪ ಏನೋ ಕೇಳ್ತಾ ಇದ್ದಾರೆ ಅಂಥೇಳಿ. ಸೊ ಕೂಡಲೇ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಪ್ರಶ್ನೆ ಕುಂಡಲಿಯನ್ನು ಓಪನ್ ಮಾಡಿದೆ. ಪ್ರಶ್ನೆ ಕುಂಡಲಿಯನ್ನು ಓಪನ್ ಮಾಡಿ ಕೇಳಿ ಸ್ವಾಮಿ ಅಂತ ಹೇಳಿದೆ. ನೋಡಿ, ನಾನು ಒಬ್ಬರು ವಿಚಾರ ಕೇಳ್ತೀನಿ, ಅವರ ವಿಚಾರವನ್ನು ನನಗೆ ಈಗ ಪ್ರೆಸೆಂಟ್ ಅವ್ರು ಹೆಂಗಿದ್ದಾರೆ ಅನ್ನೋದು ಹೇಳಬೇಕು ಅಂತ ಹೇಳಿದರು. ಸೊ ಹೆಂಗಿದ್ದಾರೆ ಅಂತ ಹೇಳಬೇಕು ಅಂದ ತಕ್ಷಣ ನಾನೇನು ಮಾಡಿದೆ, ಅವ್ರ ಹೆಸರು ಹೇಳಿ, ಏಜ್ ಹೇಳಿ, ಮನೆ ದೇವರು ಇಷ್ಟೇ ಕೇಳೋದು ನಾನು. ಹೆಸರು ಏಜು ಮನೆ ದೇವ್ರು ಕೇಳಿದೆ. ಲಗ್ನವನ್ನು ಹಾಕಿ ಲಗ್ನದಿಂದ ಅದನ್ನು ಪೂರ್ತಿ ಪರಿಶೀಲನೆ ಮಾಡ್ತಾ ಬಂದೆ. ಅವ್ರು ಕೇಳಿರೋ ರೀತಿಯಲ್ಲಿ ನನಗೇನೋ ಒಂಥರ ಕುತೂಹಲ ಇತ್ತು, ಹಾಗಾಗಿ ನಾನು ಡಿಗ್ರಿ ವೈಸ್ ಅದನ್ನೆಲ್ಲ ನೋಡ್ತಾ ಬಂದೆ. ನೋಡ್ತಾ ಬಂದಾಗ ನಾನು ಅವ್ರಿಗೆ ಹೇಳಿದೆ, ನೋಡಿ ಇವರು ನಮ್ಮ ಈ ಒಂದು ಪ್ರಪಂಚದಲ್ಲೇ ಅವ್ರು ಇರೋಕ್ಕೆ ಸಾಧ್ಯ ಇಲ್ಲ. ಈ ಒಂದು ಪ್ರಶ್ನೆ ಕೇಳ್ತಾ ಇರೋರು ಈ ಪ್ರಪಂಚದಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ವ್ಯಕ್ತಿಯವರು, ಮತ್ತು ತುಂಬ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಇವ್ರ ಸಾಧನೆ ಅಂತಿಂಥದ್ದಲ್ಲ, ಆ ಸಾಧನೆಯಲ್ಲೇ ಇವ್ರದ್ದು ಏನೋ ಒಂದು ತೊಂದರೆ ಆಗಿದೆ ಅವರಿಗೆ ಅಂತಕ್ಕಂಥ ವಿಚಾರವನ್ನು ಹೇಳಿದೆ. ಅವರು ತಕ್ಷಣ ಇಮ್ಮಿಡಿಯೇಟಾಗಿ ಕಣ್ಣೀರು ಹಾಕ್ಕೊಂಡ್ಬಿಟ್ರು. ಕಣ್ಣೀರು ಹಾಗೆ ಹೋಗ್ತಾ ಇದೆ ಅವರಿಗೆ. ನಾನು ಕೇಳಿದೆ, ಯಾಕೆ, ಏನಾಯಿತು, ಯಾಕೆ ಇದು ಮಾಡ್ತಾಯಿದ್ದೀರಾ ಅಂತ. ಸೊ ಅವ್ರು ಹೇಳಿದರು, ನೋಡಿ ನೀವು ನಾನು ಹೇಳ್ತಾ ಇರ್ತಕ್ಕಂಥ ವ್ಯಕ್ತಿ ತುಂಬ ದೊಡ್ಡ ಸೈಂಟಿಸ್ಟು, ಏನೋ ಒಂದು ಫಾರ್ಮುಲಾನ ಕಂಡುಹಿಡಿಯೋಕ್ಕೆ ಹೋಗ್ಬಿಟ್ಟು ಅದು ಸ್ವಲ್ಪ ಉಲ್ಟಾ ರಿಯಾಕ್ಷನ್ ಆಗಿ ಅವರಿಗೆ ಹುಷಾರು ತಪ್ಪಿಬಿಡ್ತು. ಆ ಹುಷಾರು ತಪ್ಪಿದ ಮೇಲೆ ದಿನ ಪ್ರತಿದಿನವೂ ಕೂಡ ಅವ್ರಿಗೆ ಏನೇನೋ ತೊಂದರೆಗಳಾಗ್ತಾ ಆಗ್ತಾ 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 ಈಗ ಹೋಗಿ ಐದು ದಿನ ಆಯಿತು ಅಷ್ಟೇ. ಅವರು ಅವ್ರ ಬಗ್ಗೆ ಒಂದು ನನಗೆ ಮ್ಯಾಗ್ಝಿನು ಅದು ಇದೆಲ್ಲ ತೋರಿಸಿದ್ರು. ನಾನೇ ತುಂಬ ಶಾಕ್ ಆಗಿಬಿಟ್ಟೆ ನಾನು, ಇಷ್ಟು ದೊಡ್ಡ ಸೈಂಟಿಸ್ಟ್ ಆಗಿದ್ರು ಅಂಥೇಳಿ. ಸೊ ಆ ಒಂದು ಅದನ್ನು ಅವ್ರು ಹೇಳಿದರು, ಅಬ್ರೋಡಲ್ಲಿ ಮಾ ಆಗಿರ್ತಕ್ಕಂಥ ವಿಚಾರ ಇದು. ಇವರು ಇಂಡಿಯಾದಲ್ಲಿದ್ದಾರೆ, ಅವರು ಅಬ್ರೋಡಲ್ಲಿದ್ದಾರೆ. ಯಾರು ಇವರು ಅಂತ ಕೇಳಿದ್ರೆ ನನ್ನ ಮಗನೇ ಸ್ವಾಮಿ ಇವರು ಅಂತ ಹೇಳಿದರು. ಸೊ ಅದು ನನಗೆ ಬಹಳ ಒಂಥರ ಬೇಸರ ತಂದುಬಿಡ್ತು, ಏನು ಇಂಥ ವಿಚಾರ ಇದೆಯಲ್ಲ ಅಂತ. ಅವಾಗ ಅವ್ರು ಹೇಳಿದರು, ಇಲ್ಲ ನೀವು ಕರೆಕ್ಟ್ ಪ್ರಶ್ನಾಶಾಸ್ತ್ರಜ್ಞರು, ನೀವು ನನಗೆ ತುಂಬ ನಿಮ್ಗೆ ಖುಷಿ ಆಯಿತು, ನಿಮಗೆ ಇನ್ನೂ ಒಂದಷ್ಟು ಪ್ರಶ್ನೆಗಳಿದೆ, ಆದರೆ ನೀವು ನಮ್ಮ ಮನೆಗೆ ಬರಬೇಕಾಗತ್ತೆ, ದಯವಿಟ್ಟು ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು. ನಾನು ಹೇಳಿದೆ, ಇಲ್ಲ ಹಾಗೆಲ್ಲ ನಾವು ಮನೆಗೆ ಬರಲ್ಲ, ನೋಡೋಣ ಯಾವಾಗಾದ್ರೂ ಸಮಯ ಇದ್ದಾಗ ನಾನು ನಿಮಗೆ ತಿಳಿಸ್ತೀನಿ ಅಂತ. ಅಲ್ಲಿಂದ ಅವರು ವಾರಕ್ಕೊಂದು ದಿವಸ ಫೋನ್ ಮಾಡ್ತಾಯಿದ್ರು, ಫೋನ್ ಮಾಡಿ ಮನೆ ಕರೆಯೋದು, ಫೋನ್ ಮಾಡಿ ಮನೆ ಕರೆಯೋದು, ಇದೇ ಮಾಡ್ತಾಯಿದ್ರು. ಕೊನೆಗೆ ಆಯಿತು ನೋಡೋಣ ಅಂಥೇಳಿ ಒಂದಿನ ಭಾನುವಾರದ ದಿವಸ ನಾನು ಅವರ ಮನೆಗೆ ಹೋಗಿದ್ದೆ. ಹೋದಾಗ ಅವರು ತುಂಬ ಅದ್ಭುತವಾಗಿರ್ತಕ್ಕಂಥ, ಯಾಕಂದರೆ ನನಗೆ ಗೊತ್ತಿರಲಿಲ್ಲ ಅವರಿಗೆ ಬಹಳ ದೊಡ್ಡ ಜ್ಯೋತಿಷ್ಯದ ಜ್ಞಾನ ಇದೆ ಅವರಿಗೆ. ಅವರಿಗೆ ಮತ್ತು ಇದನ್ನು ತಿಳ್ಕೋಬೇಕು, ನನ್ನಿಂದ ಕಲ್ತ್ಕೋಬೇಕು ಅಂತಕ್ಕಂಥದ್ದು ವಿಚಾರ ಅವ್ರಿಗಿದೆ. ಹಾಗಾಗಿ ಅವ್ರ ಮನೆಗೆ ಹೋದೆ, ಕೂತ್ಕೊಳ್ಳೆ, ಅವರು ಏನೇನು ಜಪಸಿದ್ಧಿಗಳನ್ನ ಮಾಡ್ಕೊಳ್ತಾಯಿದ್ರು ಎಲ್ಲವನ್ನೂ ಹೇಳಿದರು. ಹೇಳ್ತಾ ಇದ್ದಾಗ ಕೆಲವೆಲ್ಲ ಏನಾಗ್ಬಿಡುತ್ತೆ, ಈ ಮಂತ್ರಗಳಲ್ಲಿ ಈಗ ನೋಡಿ, ನಮಗೆ ಈ ನಾವು ಸಂಸಾರಿಕ ಜೀವನದಲ್ಲಿರ್ತೀವಿ. ಆ ಸಾಂಸಾರಿಕ ಜೀವನದಲ್ಲಿದ್ದಾಗ ಕರೆಕ್ಟಾಗಿರ್ತಕ್ಕಂಥದ್ದನ್ನೇ ನಾವು ಫಾಲೋ ಮಾಡಬೇಕು, ಸರಿಯಾಗಿರ್ತಕ್ಕಂಥ ಒಂದು ದೇವತೆಗಳದ್ದು ದೇವಿಯರದು ಈ ಥರ ಎಲ್ಲ ಮಾಡಬೇಕು. ಇವ್ರು ಏನು ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ಸಿಕ್ಕ ಸಿಕ್ಕಿದ್ದನ್ನೆಲ್ಲ ತೊಗೊಂಬಂದ್ಬಿಟ್ಟು ಜಪ ಸಿದ್ಧಿಗಳನ್ನ ಮಾಡೋದು, ಒಂದಷ್ಟು ಗುರುಗಳ ಹತ್ರ ಹೋಗೋದು, ಜಪಗಳನ್ನ ತರೋದು, ಅದನ್ನು ಸಿದ್ಧಿ ಮಾಡ್ಕೊಳ್ಳೋದು, ಇದೇ ಕೆಲಸ ಮಾಡ್ಕೊಂಡು ಬರ್ತಾಯಿದ್ರು. ಕೆಲಸ ಮಾಡ್ತಾ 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 ಇದು ಹೆಂಗಾಗೋಯ್ತು ಅಂತ ಹೇಳಿದ್ರೆ, ಇದು ಒಂದು ದೊಡ್ಡ ಕಾರಣ ಅವರ ಮಗನಿಗೆ ಅಲ್ಲಿ ಎಫೆಕ್ಟ್ ಆಗೋಕ್ಕೆ ಅಂತಕ್ಕಂಥ ವಿಚಾರ ಇಲ್ಲಿಗೂ ಅಲ್ಲಿಗೂ ಕನೆಕ್ಟ್ ಆಯಿತು. ಸೊ ಆ ಒಂದು ಪ್ರ ಉತ್ತರನೂ ಕೂಡ ಪ್ರಶ್ನಾಶಾಸ್ತ್ರದಲ್ಲೇ ನಮಗೆ ಸಿಕ್ತು. ಕವಡೆ ತೊಗೊಂಡೋಗಿದೆ, ಆ ಕವಡೆ ಹಾಕಿದಾಗಲೇ ನಮ್ಗೆ ಗೊತ್ತಾಯಿತು. ಸೊ ಅವರು ಬಹಳ ಅವರಿಗೆ ಖುಷಿನೂ ಆಯಿತು ಒಂದು ಕಡೆ, ಮತ್ತು ಮಗನೂ ಹೋಗಿದ್ದಾನೆ ಅಂತಕ್ಕಂಥ ದುಃಖನೂ ಕೂಡ ಇದ್ದೇ ಇರುತ್ತೆ. ಹಾಗಾಗಿ ಅವ್ರು ಏನು ಹೇಳಿದ್ರು ಅಂದರೆ, ಗುರುಗಳೇ ದಯವಿಟ್ಟು ಈ ಒಂದು ವಿಚಾರನ ನಮ್ಮ ನಿಮಗೆ ಎಲ್ಲಿ ನೀವು ಚಾನಲ್ಗಳಲ್ಲಿ ಕೂತಿರ್ತೀರೋ ಅಲ್ಲಿ ಎಲ್ಲರಿಗೂ ಹೇಳಿಬಿಡಿ ಈ ವಿಚಾರ.
ಯಾವುದ್ಯಾವುದೋ ಜಪ ಮಾಡೋಂಗಿಲ್ಲ. ಅವ್ರಿಗೆ ಯಾವ್ದು ಆಗುತ್ತೆ, ಅನುಕೂಲ ಆಗುತ್ತೆ, ಗುರುಗಳ ಹತ್ರ ಕೇಳಿ. ಗುರುಗಳು ಹೇಳಿದ ಫೈನಲ್ಲು, ಗುರುಗಳಿಗೆ ಗೊತ್ತು ಯಾವ ಜಪ ಯಾರಿಗೆ ಕೊಡಬೇಕು ಅಂತೇಳಿ. ಆದರೆ ಏನು ಮಾಡ್ತಾರೆ, ಕೆಲವರು ಇರ್ತಾರೆ ಎಲ್ಲ ಜಪಗಳನ್ನು ಕೊಟ್ಬಿಡ್ತಾರೆ. ಯಾರೋ ಒಬ್ರು ಇದ್ದಾರೆ ಯೂಟ್ಯೂಬ್ ಚಾನಲಲ್ಲಿ, ಅವ್ರ ಹತ್ರ ನೀವು ಹೋಗ್ಬಿಟ್ರೆ ನಿಮಗೆ ಒಂದು ಒಂದಷ್ಟು ಚಿಲ್ಲರೆ ಕಾಸು ಅವ್ರು ಕೊಟ್ಬಿಟ್ರೆ ಸಾಕು, ನಿಮ್ಗೆ ಎಂತೆಂಥ ಜಪ ಬೇಕಾದ್ರೂ ಕೊಟ್ಬಿಡ್ತಾರೆ ಅವರು. ಅಂದರೆ ಯಾವುದು ಕೂಡ ಅವರಿಗೆ ಕರೆಕ್ಟಾಗಿ ಗೊತ್ತಿರೋವಂಥದ್ದಲ್ಲ, ಯಾವುದ್ಯಾವುದನ್ನು ಕೊಟ್ಟು ಅವರಿಗೆ ತೊಂದರೆಯನ್ನು ಮಾಡಿಬಿಡುವಂಥದ್ದು, ಇಂಥದ್ದನ್ನೆಲ್ಲ ಮಾಡೋರು ಇದ್ದಾರೆ. ಹಾಗಾಗಿ ಈ ಒಂದು ವಿಚಾರ ಮುಖ್ಯವಾಗಿರ್ತಕ್ಕಂಥ ವಿಚಾರ ನಿಮ್ಗೆ ಹೇಳೋದಿತ್ತು. ಇಂಥದ್ದು ಸಾಕಷ್ಟು ವಿಚಾರಗಳಿದೆ, ಇದೆಲ್ಲ ನಾವು ತಲೆ ಹಾಕಬಾರ್ದು, ಇದಕ್ಕೆಲ್ಲ ಬೇಡ ನಮಗೆ ಅಂತ ಇದ್ವಿ. ಆದರೆ ಇದು ಇದರಿಂದ ಏನಾಗ್ತಾ ಇದೆ, ನಾನು ನೋಡೋದ್ರ ಪ್ರಕಾರ ನೋಡಿ, ಎಷ್ಟೋ ಜನಕ್ಕೆ ತುಂಬ ರಾಂಗ್ ಇನ್ಫಾರ್ಮೇಷನ್ ಹೋಗ್ತಾ ಇದೆ. ಎಷ್ಟೋ ಜನ ಏನೋ ಮಾಡೋಕ್ಕೆ ಹೋಗಿ ಏನೇನೋ ಮಾಡಿಬಿಟ್ಟು ತುಂಬ ತೊಂದರೆಯನ್ನು ತಂದ್ಕೊಳ್ತಾ ಇದ್ದಾರೆ. ಈ ತಾತ ಮಾಡಿದ್ದು ಹಾಗೇನೆ, ಯಾರೋ ಒಬ್ರು ಗುರುಗಳ ಹತ್ರ ಹೋಗಿ ಒಂದು ಜಪವನ್ನು ತಂದು ಮಾಡಿದ್ದಕ್ಕೆ ಅಲ್ಲಿ ಅವರಿಗೆ ಇದರ ಒಂದು ತೊಂದರೆ ಆಗಿದೆ ಅಂತಕ್ಕಂಥದ್ದು ಪ್ರಶ್ನಾಶಾಸ್ತ್ರದಲ್ಲಿ ಬಂದ್ಬಿಡ್ತು. ಹಾಗಾಗಿ ಕರೆಕ್ಟಾಗಿ ನೋಡಿ ಅದರ ಪ್ರಕಾರ ನಾವು ಮುಂದುವರೆದಾಗ ನಮಗೆ ಅನುಕೂಲ ಆಗುತ್ತೆ. ನಮಸ್ಕಾರ.